ರಾಮ ಜನ್ಮಭೂಮಿ ಹೋರಾಟ ಇವತ್ತೊಂದು ತಾರ್ಕಿಕ ಅಂತ್ಯವನ್ನು ಕಾಣ್ತಾ ಇದೆ. ಸುಮಾರು ಮೂರ್ನಾಲ್ಕು ಶತಮಾನಗಳ ಹೋರಾಟ ಇದು. ಲಕ್ಷಾಂತರ ಜನ ಪ್ರಾಣ ಕೊಟ್ಟರು ಇಲ್ಲಿ. ಈ ಒಂದು ಜನವರಿ ಇಪ್ಪತ್ತೆರಡು ನಮ್ಮ ಪ್ರಧಾನಮಂತ್ರಿಗಳು ಆ ಹೊಸ ರಾಮ ಮಂದಿರವನ್ನು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ನಮ್ಮೆಲ್ಲರ ಬದುಕಿನಲ್ಲಿ ಇದರಂಥ ಒಂದು ದೊಡ್ಡ ಸಂದರ್ಭ, ಇದೊಂದು ಐತಿಹಾಸಿಕ ಸಂದರ್ಭ ಎಲ್ಲರ ಬದುಕಿನಲ್ಲಿ. ಈ ಒಂದು ಕ್ಷಣದಲ್ಲಿ ಇರತಕ್ಕಂಥ ನಾವು ನಿಜಕ್ಕೂ ಧನ್ಯರು ಅಂತ ನಾವು ಭಾವಿಸ್ಬೇಕು. ಅದೆಷ್ಟು ಜನ ಪ್ರಾಣ ಕೊಟ್ಟರು, ಹೋರಾಟ ಮಾಡಿದ್ರು, ಆದರೆ ಇವತ್ತು ನಮ್ಮ ಕಣ್ಣೆದುರುಗಡೆ ಒಂದು ಭವ್ಯ ಮಂದಿರವನ್ನು ಸುರಕ್ಷಿತವಾಗಿ ನಾವು ಕಾಣ್ತಾ ಇದ್ವಿ. ಇಂಥ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಪ್ರಧಾನಮಂತ್ರಿಗಳನ್ನು ಅತ್ಯಂತ ಕೃತಜ್ಞತೆಯಿಂದ ಸ್ಮರಿಸ್ಕೋಬೇಕು. ಅದಕ್ಕೆ ಬೇಕಾಗಿರ್ತಕ್ಕಂಥ ಕಾನೂನಿನ ತಿದ್ದುಪಡಿಯನ್ನು ತಂದು ಅಲ್ಲಿ ಭವ್ಯ ಮಂದಿರ ನಿರ್ಮಾಣ ಹಾಗೆ ಹಾಗೆ ಅವರು ಶ್ರಮ ಹಾಕಿದ್ದಾರೆ. ನಮ್ಮ ದೇಶದ ಹಿಂದೂ ಸಮಾಜದ ಒಂದು ಗೆಲುವು ಇದು. ಶತಮಾನಗಳ ನಂತರದಲ್ಲಿ ಒಂದು ದೃಢವಾಗಿರತಕ್ಕಂಥ ಗೆಲುವು ಇದು. ಅಷ್ಟೇ ಅಲ್ಲ, ನಮ್ಮೆಲ್ಲರ ಕನಸಿನ ಒಂದು ಹಿಂದೂ ರಾಷ್ಟ್ರ ಆಗಬೇಕು ಅನ್ನುವಂಥ ಒಂದು ಕನಸಿತ್ತು, ಅದರ ಮೊದಲ ಮೈಲಿಗಲ್ಲು ಇದು. ಇನ್ನೂ ತುಂಬ ಇದ್ದಾವೆ. ಇಪ್ಪತ್ತೆರಡಕ್ಕೆ ರಾಮ ಜನ್ಮಭೂಮಿ ಉದ್ಘಾಟನೆ ಆಗುತ್ತೆ. ಅದರ ಜೊತೆ ಅದೆಷ್ಟೋ ಮಠ ಮಂದಿರಗಳು ಮಸೀದಿಗಳಾಗಿ ಹೋದವು, ಉದ್ಧ್ವಸ್ತ ಆಗಿ ಹೋದವು. ಅದೆಲ್ಲದಕ್ಕೂ ವಿಮೋಚನೆ ನೀಡಬೇಕು ನಾವು. ಆ ಒಂದು ಶಕ್ತಿ ಸಂಕಲ್ಪ ಆ ಸಂದರ್ಭದಲ್ಲಿ ಆಗಬೇಕು. ಇಲ್ಲಿಗೆ ನಿಲ್ಲುವುದಿಲ್ಲ ಇದು ಹೋರಾಟ. ಇಲ್ಲಿಂದ ಪ್ರಾರಂಭಗೊಂಡಿರತಕ್ಕಂಥದ್ದು ಈಗಾಗಲೇ ಕಾಶಿ ವಿಶ್ವನಾಥ ದೇವಸ್ಥಾನ ಮತ್ತು ಮಥುರಾ ಈ ಹೋರಾಟ ಪ್ರಕ್ರಿಯೆ ಪ್ರಾರಂಭಗೊಂಡಿದೆ. ನ್ಯಾಯಾಲಯ ಕೂಡ ನಮ್ಮ ಪರವಾಗಿ ಸ್ಪಂದಿಸ್ತಾ ಇದೆ. ಇಲ್ಲಿಗೆ ನಿಲ್ಲಬಾರದು. ಕೇವಲ ಕಾಶಿ, ಮಥುರಾ, ಅಯೋಧ್ಯೆ ಇಷ್ಟೇ ಅಲ್ಲ, ಹಳ್ಳಿ ಹಳ್ಳಿಗಳಲ್ಲಿ ಮಸೀದಿಗಳಾಗಿ ಪರಿವರ್ತನೆ ಆಗಿರತಕ್ಕಂಥ ಪ್ರತಿಯೊಂದು ದೇವಸ್ಥಾನವೂ ಕೂಡ ತಲೆ ಎತ್ತಿ ನಿಲ್ಲಬೇಕು. ಅಲ್ಲಿ ಭವ್ಯ ಮಂದಿರ ನಿರ್ಮಾಣ ಆಗಬೇಕು. ನಮಗೆ ಶತಮಾನಗಳ ಕಾಲ ಆಗಿರತಕ್ಕಂಥ ಸೇಡಿಗೆ ಸವ್ವಾ ಸೇರಾಗಿ ನಮ್ಮ ಸಮಾಜ ಎದ್ದು ನಿಲ್ಲಬೇಕು. ಇದು ನಮ್ಮ ಅಪೇಕ್ಷೆ. ಆ ಪ್ರಾರಂಭದ ದಿನಗಳನ್ನು ನಾವು ನೋಡ್ತಾ ಇದ್ದೀವಿ. ಭವ್ಯ ಭಾರತದ ಕನಸಿನ ಪ್ರಾರಂಭದ ದಿನಗಳು ಈಗಾಗಲೇ ಶುರುವಾಗ್ತಾ ಇದ್ದಾವೆ. ಸೊ ಅದಕ್ಕೆ ಇದರಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಹಿಂದೂ ಶಕ್ತಿಯನ್ನು ನಾವು ಕೃತಜ್ಞತೆಯಿಂದ ಸ್ಮರಿಸ್ಕೊಳ್ಳೋಣ.
ಈ ಜಿಲ್ಲೆಯಿಂದಲೂ ಕೂಡ ಅನೇಕ ಜನ, ನೂರಾರು ಜನ ಕರಸೇವೆಗೆ ಹೋಗಿದ್ದರು. ನಾನು ಒಬ್ಬ ಅದರಲ್ಲಿ. ಅವರೆಲ್ಲರನ್ನೂ ಕೂಡ, ಅವರೆಲ್ಲರ ಹೋರಾಟದ ಪರಿಣಾಮ ಇದು. ಸೊ ಅವರೆಲ್ಲರನ್ನೂ ಕೂಡ ನಾನು ಅತ್ಯಂತ ಹೃದಯಪೂರ್ವಕವಾಗಿ ಅಭಿನಂದಿಸ್ತೀನಿ. ಜೊತೆಯಲ್ಲಿ ನಮ್ಮ ಸರ್ಕಾರಕ್ಕೆ, ನಮ್ಮ ಎಲ್ಲ ಪರಿವಾರದ ಸಂಘಟನೆಗಳ ಶ್ರಮವನ್ನು, ಅವರೆಲ್ಲರ ಆ ತತ್ಪರ ಕಾರ್ಯವನ್ನು ಕೃತಜ್ಞತೆಯಿಂದ ಸ್ಮರಿಸ್ಕೊಂಡು ಈ ರಾಮಜನ್ಮಭೂಮಿಯ ಹೋರಾಟ ಮುಂದಿನ ಹಿಂದೂ ರಾಷ್ಟ್ರದ ನಿರ್ಮಾಣದ ಮೊದಲ ಮೈಲಿಗಲ್ಲಾಗಲಿ ಅಂತ ಭಾವ ಹಾರೈಸ್ತೀನಿ. ಧನ್ಯವಾದಗಳು.
Namma R K TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.